ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ್.
ಸರ್, ದೋಸ್ತಲ್ಲ ಗಾಡಿ ಇದು?
ಹಾಂ.
ಮಾಡಲ್ ಎಷ್ಟು ಗಾಡಿ?
2019.
ಓನರ್ ಎಷ್ಟಾಗಿದೆ ಗಾಡಿ?
Second owner.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್. ಇನ್ಶೂರೆನ್ಸು ಫ್ರೆಶ್ಶಾಗಿ ಹಾಕ್ಕೊಡ್ತೀವಿ. FC ಇದೆ.
ಇನ್ಸೂರೆನ್ಸ್ ಪ್ರೆಸ್ಸೇ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ಶಾಗಿ ಹಾಕ್ಕೊಡ್ತೀವಿ ಸರ್. ಲ್ಯಾಪ್ಸ್ ಆಗಿದೆ.
ಹ್ಞೂ ಹ್ಞೂ
ಹಾಕ್ಸ್ಕೊಡ್ತೀವಿ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್.
ಕ್ಯಾಶಲ್ಲಿ ಐತೆ?
ಹಾಂ.
Air condition?
Air condition ಒಂದು 50% ಇದೆ. ಮುಂದ್ಗಡೆದು ಹೊಸ ಟೈರು.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ದೋಸ್ತ LS.
ದೋಸ್ತ LS.
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಒಂದು 15 16 ಕೊಡುತ್ತೆ ಸರ್.
15 16 ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಇದೆ ಸರ್.
ಎಲ್ಲಿದೆ ಲೊಕೇಶನ್ ಗಾಡಿ?
ಕಡೂರು, ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು.
ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್, ಕಡೂರು.
ಹ್ಞೂ.
4 ಬೋಲ್ಟಾ 5 ಬೋಲ್ಟ್ ಇದು?
4 ಬೋಲ್ಟು.
4 ಬೋಲ್ಟ್ ಗಾಡಿ.
ಹ್ಞೂ.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟ್ ಇದು?
ಒಂದು ಐದು ಹೇಳ್ತೀವಿ. ಹೆಚ್ಚು ಕಡಿಮೆ ನಿಮ್ಮ ಕಡೆಯಿಂದ ಬಂದರೆ ಒಂದು 4.90ಕ್ಕೆ ಕೊಡ್ತೀವಿ ಸರ್.
5 ಲಕ್ಷ ಹೇಳ್ತೀರಾ, ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಬಿಡ್ತೀರಾ?
ಹಾಂ.
4.90 ಫೈನಲ್ ಆಗುತ್ತಾ?
ಹಾಂ.
ಲೋನ್ ಸಿಗುತ್ತೆ ಗಾಡಿಗೆ?
ಹಾಂ, ಸಿಗುತ್ತೆ ಸರ್. 4.5 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
ಲೋನೇ ಆಗುತ್ತೆ?
ಹ್ಞೂ.
4.5 ಲಕ್ಷ ಲೋನ್ ಆಗುತ್ತೆ?
ಹಾಂ, ಲೋನ್ ಆಪ್ಷನ್ ಇದೆ.
ಈಗ 5 ಲಕ್ಷ ಹೇಳ್ತಿದ್ದೀರಾ, ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
2000 ಎಷ್ಟು ಅಂದರೆ ಮಾಡಲು?
19.
19 ಮಾಡಲು. ಓನರ್ಶಿಪ್ಪು?
Second owner.
Insurance press ಮಾಡಿಸ್ಕೊಡ್ತೀರಲ್ಲ?
ಹಾಂ, FC ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಒಂದು ಹಾಕ್ಸಿದ್ದೀರಾ?
ಹ್ಞೂ.
ಬಂಪರು ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ ಸರ್.
ಸಿಸ್ಟಮ್ ಐತೆ.
ಹ್ಞೂ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಕಿ.
Thank you.
Okay.